ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 23/7/2024 ಮಂಗಳವಾರ ದಿನ, ವೆರಿ ಇಂಪಾರ್ಟೆಂಟ್ ಡೇ. ನಾಳೆ ಇಂಡಿಯನ್ ಬಜೆಟ್ ಬರೋದಿದೆ 2023. ಓಕೆ, ಫುಲ್ ಫ್ಲೆಜ್ ಬಜೆಟ್ ಬರೋದಿದೆ. ಓಕೆ, ಈ ಸದ್ಯದ ಮಟ್ಟಿಗೆ ನೀವು ಈಗ ವೆಬ್ಸೈಟ್ ನೋಡ್ತಿದ್ದೀರಿ indianbudget.government.in. Okay, ಈ ಸದ್ಯದ ಮಟ್ಟಿಗೆ ಯಾವುದೇ ರೀತಿ ಅಪ್ಡೇಟ್ಸ್ ಇಲ್ಲ ಇದ್ರೊಳಗಡೆ. ಅಂಡ್ ಇಲ್ಲೊಂದು ಬಜೆಟ್ ಹೈಲೈಟ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಅದು 2024-25 ಫೆಬ್ರವರಿ ಡೀಟೇಲ್ ಎಲ್ಲ ಕೊಡ್ತಾ ಇದೆ. ಅಂಡ್ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಮಾರ್ಕೆಟ್ ನಲ್ಲಿ ಹೈಲೈಟ್ಸ್ ಏನಿದೆ, ಅಪ್ಸ್ ಅಂಡ್ ಡೌನ್ಸ್ ಯಾವ ರೀತಿ ಆಗ್ಬೋದು ನೋಡ್ಕೊಳ್ಳಿ. ಇವತ್ತು ಮಾರ್ಕೆಟ್ 150 ಪಾಯಿಂಟ್ ಅದು ಗ್ಯಾಪ್ ಡೌನ್ ಓಪನ್ ಮಾಡದ, but it has at the end ಪೂರ್ತಿಯಾಗಿ ಕವರ್ ಮಾಡ್ಕೊಂಡು ಎಕ್ಸಾಕ್ಟ್ಲಿ ಕ್ಲೋಸಿಂಗ್ ಬೇಸಿಸ್ ನಲ್ಲಿ 24,500 ಕ್ಲೋಸ್ ಆಗಿದೆ ನಿಫ್ಟಿ. ಅಂಡ್ BANK NIFTY ಕೂಡ ಆಲ್ಮೋಸ್ಟ್ ನೋಡ್ಕೊಂಡ್ರಿ, ಬ್ಯಾಕ್ ಗ್ಯಾಪ್ ಡೌನ್ ಆಗಿದ್ದು 51,800 ಇಂದ ಅರೌಂಡ್ ಮಾರ್ಕೆಟ್ ರ್ಯಾಲಿ ಆಗಿದ್ದು ಈ ರೀತಿ. ಸೊ ಈ ರೀತಿ ವೊಲಟಾಲಿಟಿ ನಿಫ್ಟಿ BANK NIFTY ಒಳಗಡೆ ಯೂಶಲಿ ಇವತ್ತು ಅಥವಾ ನಾಳೆ ಇರಬಹುದು ಅನ್ನೋದ್ ಬಗ್ಗೆ ಆಲ್ರೆಡಿ ನಾನು ಗ್ರೂಪ್ ಅಲ್ಲಿ ಹಾಕಿದ್ದೆ, and was actually happen ನಾವು. ಓಕೆ, ನಾವೀಗ ನಿಫ್ಟಿ ಒಳಗಡೆ ಎಲ್ಲಿ ಓಪನ್ ಆದ್ರೆ ಏನಾಗ್ತದೆ ಅನ್ನೋದ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋ ಬದಲು ಡೇಟಾ ಇನ್ನೊಂದು ಪ್ಲಾನ್ ಹಾಕೋಣ. ಯಾವ ರೀತಿ ಪ್ಲಾನ್ ಹಾಕೋಣ ಅಂದ್ರೆ, ವೆದರ್ ಏನಾದ್ರೂ ಮಾರ್ಕೆಟ್ ನಲ್ಲಿ ಬಜೆಟ್ ದಿನ ಏನಾದ್ರೂ ಅವಕಾಶಗಳನ್ನ ಹುಡುಕ್ಬೋದಾ, ಸಿಕ್ಕರೆ ಏನ್ ಸಿಗ್ಬೋದು, ಏನ್ ಪ್ಲಾನ್ ಇದೆ, ಅದಕ್ಕೊಂದು ಸೊಲ್ಯೂಷನ್ ರೆಡಿ ಮಾಡಿದೀನಿ. Let start with this one. ಈಗ ನಾನೇನ್ ಮಾಡಿದೀನಪ್ಪ ಅಂದ್ರೆ ಬಜೆಟ್ ಡೇ ಚಾರ್ಟ್ಸ್ ಆಫ್ ನಿಫ್ಟಿನ ಕಂಟಿನ್ಯೂಸ್ಲಿ ಪುಲ್ ಔಟ್ ಮಾಡಿದ್ದೀನಿ. 2016ರಿಂದ ಇಲ್ಲಿವರೆಗೂ ಈ ಚಾರ್ಟ್ಸ್ ನೋಡ್ತಿದ್ದೀರಿ. 2017 ಡೇಟಾ, 18 ಡೇಟಾ, 19 ಡೇಟಾ, ಆಮೇಲೆ 19 ಸೆಪ್ಟೆಂಬರ್ ಡೇಟಾ, 21ರ ಡೇಟಾ, 22ರದ ಡೇಟಾ, 23ರದ ಡೇಟಾ, ಇವೆಲ್ಲ ಡೇಟಾ ಇಂದ ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ನಾವು ಕಂಡುಹಿಡ್ಕೊಂಡಿದ್ದು ಒಂದು ಪ್ಯಾಟರ್ನ್ ಆಗಿದೆ ಮಾರ್ಕೆಟ್ ನಲ್ಲಿ. ಸೊ ಇದ್ರ ಪ್ರಕಾರ ನಾವು ನಾಳೆ ಏನ್ ಟ್ರೇಡ್ ಮಾಡ್ತೀವಿ, ಏನ್ ಪ್ಲಾನ್ ಹಾಕೋತೀವಿ ಅನ್ನೋದು ಡಿಸ್ಕಷನ್ ಮಾಡೋಣ. ಓಕೆ, ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ನಿಫ್ಟಿ ಒಳಗಡೆ ಒಂದು ಮೊಮೆಂಟ್ಸಮ್ ಅಪ್ಸ್ ಅಂಡ್ ಡೌನ್ಸ್ ಆಗಿರುತ್ತದೆ ಓವರ್ the time. But ನಮಗೆ ಮೇನ್ ಬೇಕಾಗಿರೋದು ಏನಪ್ಪಾ ಅಂದ್ರೆ, ವೆದರ್ ಮಾರ್ಕೆಟ್ ನಮಗೆ ಟ್ರೆಂಡ್ರಿ ಟ್ರೇಡ್ ಕೊಡ್ತಾನೋ ಅಥವಾ ಸೈಡ್ ವೇ ಮಾಡ್ತಾನ ಅಥವಾ ಏನಾದರೂ ಹ್ಯೂಜ್ ವೊಲಟಾಲಿಟಿ ಕ್ರಿಯೇಟ್ ಮಾಡ್ತಾನೆ. ಸಿ 2016 ಚಾರ್ಟ್ ಪ್ರಕಾರ ನೋಡಿದ್ರೆ ಏನು ಗೊತ್ತಾಗುತ್ತೆ? Okay, market 29, okay, open day slowly ಕೆಳಗಡೆ ಸೈಡ್ ವೇ ಆಗ್ತಾ ಇದ್ದ ಮಾರ್ಕೆಟ್ ಸಡನ್ಲಿ ಮಾರ್ಕೆಟ್ 12 ಗಂಟೆ ಮುಂಚೆ 12ರಿಂದ 1 ಗಂಟೆ ಒಳಗಡೆ ಒಂದು ಸಡನ್ ಫಾಲ್ ಕೊಟ್ಟ. ಆಮೇಲೆ 1 ಗಂಟೆಯಿಂದ ಕಂಟಿನ್ಯೂಸ್ಲಿ ಮಾರ್ಕೆಟ್ ಒಂದ್ ಸೈಡ್ ರಲ್ಲಿ ಅದ. At the end market close ಆಗಿದ್ದು ಎಲ್ಲಿ ಓಪನ್ ಆಗಿದ್ದು ಆಲ್ಮೋಸ್ಟ್ ಅಲ್ಲೇ ಅಲ್ಲೇ ಕ್ಲೋಸ್ ಆಗಿದ್ದದ 2016 ಡೇಟಾ. ಸೊ 2017 ಡೇಟಾ ನೋಡ್ಕೊಂಡ್ರೆ ಏನ್ ಗೊತ್ತಾಗುತ್ತೆ? ಸಿ ಮಾರ್ಕೆಟ್ ಓಪನ್ ಆಗಿದ್ದು ಆಲ್ಮೋಸ್ಟ್ ಕೆಳಗಡೆ. ಓಕೆ, ಅರೌಂಡ್ 12ರಿಂದ 1ರವರೆಗೂ ಮಾರ್ಕೆಟ್ ಏನು ಮಾಡ್ತಾ ಇಲ್ಲ. 1 ಗಂಟೆಗೆ ಒಂದ್ ಸೈಡ್ ರ್ಯಾಲಿ ಕೊಟ್ಟಿದ್ದಾನೆ till the closing basis. Okay, ಒಂದ್ ಸೈಡ್ ರ್ಯಾಲಿ ಕೊಟ್ಟಿದ್ದಾನೆ 2017. 2018 ಕೆಲಸ ಏನಾಗಿದೆ? ಸಿ 2018 ಒಳಗಡೆ ಬಜೆಟ್ ಒಳಗೆ ಅಂದ್ರೆ ಮಾರ್ಕೆಟ್ ಓಪನಿಂಗ್ ಏನಾಗಿದೆ ಸರ್, ಸ್ಲೋಲಿ ಒಂದು ಅಪ್ಸ್ ಅಂಡ್ ಡೌನ್ಸ್ ಮಾಡ್ತಾ ಅಲ್ಲೇ ವೊಲಟಾಲಿಟಿ ಇತ್ತು. 12ರಿಂದ 1 ಗಂಟೆ ಮತ್ತೆ ಪೂರ್ತಿಯಾಗಿ ಮಾರ್ಕೆಟ್ ಒಂದ್ ಸೈಡ್ ರ್ಯಾಲಿ ಮಾಡ್ದ, ಅಂದ್ರೆ ಡೌನ್ ಸೈಡ್ ಬಿದ್ದ.
ಆಮೇಲೆ ನೋಡ್ಕೊಂಡು 1 ಗಂಟೆಯಿಂದ ಮಾರ್ಕೆಟ್ ಮತ್ತೆ ಒಂದ್ ಸೈಡ್ ಮೇಲ್ಗಡೆ ಇದೆ. ಓಕೆ, ಒಂದ್ ಈ ರೀತಿ ಆಗಿದೆ. ಫೈನ್, 2018 ಆಯ್ತು. 2019 ಕೂಡ ನೋಡ್ಕೊಳ್ಳಿ. 2019 ಕೂಡ ಮಾರ್ಕೆಟ್ ಏನಾಗಿದೆ, ಫೆಬ್ರವರಿ, ಓಕೆ, ಫಸ್ಟ್ ಫೆಬ್ರವರಿಗೆ ಇರುತ್ತೆ. ಒಂದ್ ಸೈಡ್ ಮಾರ್ಕೆಟ್ ಸೈಡ್ ವೇ ಆಗ್ತಾ ಇತ್ತು. ಅಂಡ್ 12ರಿಂದ ಮಾರ್ಕೆಟ್ ಒಂದ್ ಸೈಡ್ ಒಂದ್ ಸಲ ಮಾರ್ಕೆಟ್ ಹೋಯ್ತು. ಆಮೇಲೆ 1 ಗಂಟೆಯಿಂದ ಮಾರ್ಕೆಟ್ ಮತ್ತೆ turn to the negative here. So ಇಲ್ಲಿ ಒಂದು point of view pattern create ಆಗ್ತಾ ಇದೆ, ಅದು ಇಂಪಾರ್ಟೆಂಟ್ ಇದೆ. ಸೊ 2019 ಸೆಪ್ಟೆಂಬರ್ ಡೇಟಾ, ಇದು ಬಜೆಟ್ ನಿರ್ಮಲಾ ಕ್ಯಾಂಡಲ್ ಅಂತ ಡಿಸ್ಕಷನ್ ಮಾಡ್ತೀವಿ ಆಮೇಲೆ. ಸೊ 2021 ಡೇಟಾ ಮತ್ತೆ ಅನಾಲಿಸಿಸ್ ಮಾಡೋಣ. ಸಿ, ಮಾರ್ಕೆಟ್ ಸೈಡ್ ವೇ ಕುತ್ಕೊಂಡಿದ್ದ, 12ರಿಂದ ಮಾರ್ಕೆಟ್ ಒಂದ್ ಸೈಡ್ ಅಲ್ಲಿ ಒಂದು ಮೊಮೆಂಟಮ್ ಇತ್ತು, 1 ಗಂಟೆಯಿಂದ ಮತ್ತೆ ಒಂದ್ ಸೈಡ್ ರ್ಯಾಲಿ ಆಗಿದೆ. ಓಕೆ, ವಾಪಸ್ come back to 2022. 2022 ಕೂಡ ನೋಡ್ಕೊಂಡ್ರೆ ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ಸ್ ಅಂತ ವೊಲ್ಟಾಲಿಟಿ ಮಾಡ್ತಾ ಇತ್ತು. 12 ಗಂಟೆಯಿಂದ ಮಾರ್ಕೆಟ್ ಒಂದ್ ಸೈಡ್ ರ್ಯಾಲಿ ಆದ, ಮತ್ತೆ 1 ಗಂಟೆಯಿಂದ ಮತ್ತೆ ಒಂದ್ ಸೈಡ್ ರ್ಯಾಲಿ ಆಗಿದೆ. ಓಕೆ, ಇದೇ ರೀತಿ ಆಯ್ತಾ. ಓಕೆ, 2023 ಮತ್ತೆ ಅದೇ ಡೇಟಾ ಬರೋಣ. ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ಸ್ ಮಾಡ್ತಾ ಇತ್ತು. 12 ಗಂಟೆಯಿಂದ ಮಾರ್ಕೆಟ್ ಮತ್ತೆ ಒಂದ್ ಸೈಡ್ ರ್ಯಾಲಿ ಆದ, ಆಮೇಲೆ 1 ಗಂಟೆಯಿಂದ ಮಾರ್ಕೆಟ್ ಒಂದ್ ಸೈಡ್ ರ್ಯಾಲಿ ಆಗಿದೆ. ಓಕೆ, ಟೋಟಲ್ ಡೇಟಾ ಒಳಗೆ ಸಮರಿ ಏನ್ ಸಿಕ್ತು ನಿಮಗೆ? So summary out of this 10, 2 times market ಏನಾಗಿದೆ, ಒಂದ್ ಸೈಡ್ ರ್ಯಾಲಿ ಮಾಡಿದ್ದಾನೆ. ಓಕೆ, 2 ಸಲ ಏನ್ ಮಾಡಿದಾನೆ ಸರ್, ಒಂದ್ ಸೈಡ್ ರ್ಯಾಲಿ ಮಾಡಿದಾನೆ. 8 ಸಲ ಮಾರ್ಕೆಟ್ ಏನ್ ಮಾಡಿದೆ, ಅಪ್ಸ್ ಅಂಡ್ ಡೌನ್ಸ್ ಮಾಡಿದೆ. ಇದ್ರೊಳಗೆ ಮೇನ್ ಇಂಪಾರ್ಟೆಂಟ್ ಕೀ ಪಾಯಿಂಟ್ ಏನಪ್ಪಾ ಅಂದ್ರೆ 1 ಗಂಟೆ, 1 PM is a main point. Okay, in case market ನಲ್ಲಿ ಡೌನ್ ಆಗಿದ್ರೆ ರಿವರ್ಸ್ ಮೇಲ್ಗಡೆ ಹೋಗ್ತಾ ಇದ್ದಾನೆ, ಇನ್ ಕೇಸ್ ಅಪ್ಸೈಡ್ ಆಗಿದ್ರೆ ಡೌನ್ ಆಗ್ತದೆ. Let me repeat and show you. 2023 data ನೋಡ್ಕೊಳ್ಳಿ, ಏನಾಗಿದೆ, ಮಾರ್ಕೆಟ್ 12ರಿಂದ 1 ಗಂಟೆ ಮೇಲ್ಗಡೆ, 1 ಗಂಟೆಯಿಂದ ಕೆಳಗಡೆ. ಓಕೆ, 2023 ಆಯ್ತು. 2022 ಮಾರ್ಕೆಟ್ ಏನಾಗಿದೆ, 12ರಿಂದ 1 ಗಂಟೆ ಒಳಗೂ ಕೆಳಗಡೆ ಬಿದ್ದಿದ್ದ, ವಾಚ್ it here, 1 ಗಂಟೆಯಿಂದ market upside. What is happening here? Okay, ಮತ್ತೆ ಇದು 2022ಕ್ಕೆ ನಿಜವಾನ? ಓಕೆ, 2021 ಒಂದ್ ಸೈಡ್ ರಲ್ಲಿ. ಓಕೆ, 2019 ಬಿಡ. ಓಕೆ, 19ರದ್ದು ಫೆಬ್ರವರಿ ಡೇಟಾ, ಮಾರ್ಕೆಟ್ ಏನಾಗಿದೆ, ಅಪ್ಸೈಡ್ ಮೇಲ್ಗಡೆ ಹೋಗಿದ್ದ, 12ರಿಂದ 1 ಗಂಟೆ ಮಾಡು, 1 ಗಂಟೆಯಿಂದ ಕೆಳಗಡೆ ಬಂದಿದ್ದ. ಓಕೆ, 18 ಡೇಟಾ, 12 ಗಂಟೆಯಿಂದ 1 ಗಂಟೆವರೆಗೂ ಕೆಳಗಡೆ, 1 ಗಂಟೆಯಿಂದ ಮಾರ್ಕೆಟ್ ಮೇಲ್ಗಡೆ. 17 data, one side rally from time is 1 PM. Okay, market ನೋಡ್ರಿ, 16 ಒಳಗೆ ನೋಡ್ಕೊಡ್ರಿ, ಮಾರ್ಕೆಟ್ 12 ಗಂಟೆಯಿಂದ 1 ಗಂಟೆ ಒಳಗೂ ಕೆಳಗಡೆ, 1 ಗಂಟೆಯಿಂದ ಒಂದ್ ಸೈಡ್ ಮೇಲ್ಗಡೆ. What actually data ಹೇಳ್ತದಂದ್ರೆ ಮಾರ್ಕೆಟ್ ನಲ್ಲಿ ಕೀ ಟೈಮ್ ಫ್ರೇಮ್ ಇರೋದು 1 PM. So 12 ಗಂಟೆಯಿಂದ 1 ಗಂಟೆ ಒಳಗಡೆ ಮಾರ್ಕೆಟ್ ನಲ್ಲಿ ಒಂದು ಕೀ ಟೈಮ್ ಫ್ರೇಮ್ ಪ್ಲೇ ಆಗ್ತಾ ಇದೆ ಬಜೆಟ್ ಡೇ ಒಳಗಡೆ. ಸೊ ನೀವು ಯೂಶಲಿ ಅಲರ್ಟ್ ಆಗೋದು ಏನಪ್ಪಾ ಅಂದ್ರೆ ಯೂಶಲಿ 12 PM ದಿಂದ, ಓಕೆ, 1 PM ಅಥವಾ 1 PM ನಂತರ ಒಂದ್ ಸೈಡ್ ಅಲ್ಲಿ ಮಾರ್ಕೆಟ್ ಏನಾದ್ರು ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇದೆ. ಸೊ ಮಾರ್ಕೆಟ್ ನಲ್ಲಿ ನಿಮಗೆ ಮೇನ್ ಚೇಂಜ್ ಆಫ್ ಟ್ರೆಂಡ್ ಸಿಗ್ತಾ ಇರೋದು 1 ಗಂಟೆ PM ಅಂತಿದೆ. ಸೊ ಇದು ನಮ್ಮ brief back history. Okay, history ನೋಡ್ಕೊಂಡ್ರೆ ಮಾರ್ಕೆಟ್ ಏನಾಗ್ತದೆ, 2 ಟೈಮ್ಸ್ ಮಾರ್ಕೆಟ್ ಒಂದ್ ಸೈಡ್ ಅಲ್ಲಿ ಆಗಿದೆ, 8 time market ups and downs ಮಾಡಿದೆ. ಓಕೆ, ಒಂದು 12 ಗಂಟೆಯಿಂದ 1 ಗಂಟೆ ಮೇಲ್ಗಡೆ ಇದ್ರೆ, ಓಕೆ, ಮೇಲ್ಗಡೆ ಇದ್ರೆ ಕೆಳಗಡೆ ಬರ್ತಾನೆ, ಕೆಳಗಡೆ ಇದ್ರೆ ಮೇಲ್ಗಡೆ ಹೋಗಿದ್ದಾನೆ ಅಂತ ಸಮರಿ ಸಿಕ್ಕಿದೆ ನಮಗೆ. ಸೊ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ, This budget data. So 2010ರಿಂದ 22ರವರೆಗೂ data ತೆಗೆದ ಪ್ರಕಾರ ಮಾರ್ಕೆಟ್ ಆ ದಿನ budget day volatility will be around 2.65%. ಎಷ್ಟು? 2.5% market ups and down side ಮೇಲ್ಗಡೆ ಕೆಳಗಡೆ ಆಗ್ತದೆ. ಒಂದೊಂದ್ ದಿನ 2.5% ಆಗಿದೆ, ಒಂದ್ಸಲ 3% ಆಗಿದೆ, ಒಂದ್ಸಲ ಏನೂ ಆಗಿಲ್ಲ, ಒಂದ್ಸಲ 2.17%, 3.94%. ಆವರೇಜ್ ಆಗಿ 15 ಬಜೆಟ್ ಆವರೇಜ್ ತಗೊಂಡ್ರೆ ಮಾರ್ಕೆಟ್ ನಲ್ಲಿ ನಾಳೆ ಬಜೆಟ್ ದಿನ 2.5% ಆದ್ರೂ ಮಾರ್ಕೆಟ್ ನಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಆಗುವ ಚಾನ್ಸಸ್ ಇದೆ. ಸೊ ಈ ರೀತಿ ನಾವು ಥಿಂಕ್ ಮಾಡಿದ್ರೆ, ಲಾಜಿಕಲಿ ಥಿಂಕ್ ಮಾಡೋಣ. ನಿಫ್ಟಿ ಒಳಗಡೆ 15 ನಿಮಿಷ ಅಥವಾ 1 ಅವರ್ಗೆ ಬರ್ತೀನಿ. 1 ಅವರ್ ಬಂದ್ಬಿಟ್ಟು okay 2.5% ups and downs ಅಂತಾನೆ ಪ್ಲಾನ್ ಹಾಕೋಣ. ಸೊ ಪ್ರೈಸ್ ರೇಂಜ್ ತಗೋತೀನಿ. ಓಕೆ, ಇಲ್ಲಿಂದ ಒಂದು 1.5% ಮೇಲ್ಗಡೆ ತಗೋತೀನಿ ಅಂಡ್ ಇಲ್ಲಿಂದ ಕೂಡ 1.5% ಕೆಳಗಡೆ ತಗೋತೀನಿ. BANK NIFTY ಇದೆ. ಸೊ ಇದನ್ನ ನಿಫ್ಟಿ ಕಂಪೇರ್ ಮಾಡೋಣ ನಂತರ. ಸೊ ಇಲ್ಲಿ 53,000 ವರೆಗೂ ಹೋಗ್ಬೋದು, 400 ವರೆಗೂ. ಇಲ್ಲಿ ಕೆಳಗಡೆ 52,100 ಹೋಗ್ಬೋದು. ಅಂಡ್ ನಿಫ್ಟಿ ಒಳಗಡೆ ಕಂಪೇರ್ ಮಾಡೋಣ. ಸಿ here, ಇಲ್ಲಿ 2.5% ಮೇಲೆ ಕೆಳಗಡೆ ಅಂತ ವಿಚಾರ ಮಾಡಿದ್ರು ಕೂಡ ಸಿ here ಎಷ್ಟು ಸರ್? 2.5% ಅಂದ್ರೆ 25,000 ರೀಚ್ ಆಗ್ತೀರಿ. 2% ಮೇಲ್ಗಡೆ, 2% ಕೆಳಗಡೆ ಅಂದ್ರೆ ನೀವು ಎಲ್ಲಿ ರೀಚ್ ಆಗ್ಬೋದು? ಅರೌಂಡ್ 24,000 ವರೆಗೂ ರೀಚ್ ಆಗ್ಬೋದು. ಇಷ್ಟು ವೊಲಟಾಲಿಟಿ ಇರುತ್ತದೆ ಅಂತ ಹೇಳಿ ನಮ್ಗೆ ಇಷ್ಟು ಡೇಟಾ ಕೊಡ್ತಾ ಇದೆ. ಯಾವುದು? ಈ back dated history data. So most probably ನಾಳೆ ವೊಲಟಾಲಿಟಿ ಒಳಗಡೆ ಈ ರೀತಿ ವೊಲಟಾಲಿಟಿ ಇರುತ್ತೆ. So be careful trade positions ತಗೊಳ್ಳೋದ್ ಬಗ್ಗೆ. ಈಗ ನಾನು ಅನ್ಬೋದು ಸರ್, ಈ ಮಾರ್ಕೆಟ್ ನಲ್ಲಿ ಈ ರೀತಿ ಓಪನ್ ಆದ್ರೆ ಈ ರೀತಿ, ಈ ರೀತಿ ಓಪನ್ ಆದ್ರೆ ಈ ರೀತಿ ಅಂತ ಹೇಳಲಿಕ್ಕೆ. ಬಟ್ ನಿಮ್ಗೆ ಒಂದು ಸಮರಿ ಡೇಟಾ ಕೊಟ್ಟಿದ್ದೀನಿ ಮಾರ್ಕೆಟ್ ನಲ್ಲಿ ಏನಾಗ್ತದೆ ಅಂತೇಳಿ. Because ಒಂದ್ ಗಂಟೆಗೆ ಒಂದು ಕೀ ಟೈಮ್ ಫ್ರೇಮ್ ಚೇಂಜ್ ಆಗ್ತಾ ಇದೆ. ಅಂಡ್ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಆ ರೀತಿನ ಹ್ಯೂಜ್ ವೊಲಟಾಲಿಟಿ ಇರುತ್ತೆ. ಸೊ ನಿಮ್ಗೆ ಇನ್ನೊಂದು ಡೇಟಾ ಪುಲ್ ಔಟ್ ಮಾಡಿದೀನಿ ಈ ಸದ್ಯದ ಮಟ್ಟಿಗೆ. ಏನಪ್ಪಾ ಇದು? India Vicks sir. India Vicks ಪ್ರತಿ ಸಲ ಬಜೆಟ್ ಆದ್ಮೇಲೆ ಫಾಲ್ ಆಗಿದೆ. ಅರ್ಥ ಏನು? ಆಪ್ಷನ್ ಬಯರು ಲಾಂಗ್ ಸ್ಟ್ರಾಡಲ್ ಮಾಡ್ತೀನಂತ ಲಾಜಿಕ್ ಮಾಡೋರ್ಗೆ ಇಲ್ಲಿ ಲಾಸ್ ಮಾಡಿದ್ದಾರೆ. ಸೊ ಇದು ಒಂದ್ ದಿನದ ಎರಡು ದಿನದ ಡೇಟಾ ಅಲ್ಲ sir. So you can see this one, budget 1 February, next day India VIX fall. ನೋಡ್ಕೊಳ್ರಿ, India VIX fall, next day India VIX fall. Data ನೋಡ್ಕೊಳ್ರಿ, India VIX fall, India VIX fall, India VIX fall. So after every events ಏನಾಗಿದೆ? ಇಂಡಿಯಾ ವಿಕ್ಸ್ ಫಾಲ್ ಆಗಿದೆ. ಸೊ ಅದಕ್ಕೋಸ್ಕರ ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಳ್ಳಿ, ಆಪ್ಷನ್ ಬೈಯಿಂಗ್ ನಾನು ಮಾಡ್ಬಿಡ್ತೀನಿ, ಈಸಿ ಆಗ್ಬಿಡುತ್ತೆ ಅನ್ನುವಂಥ ಸೆಂಟಿಮೆಂಟ್ ಇಲ್ಲಿ ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗ್ಬೇಡಿ sir. Because you can see, yes, India VIX ಏನಾಗಿದೆ ಸರ್? 15.5 ಚಿಲ್ಲರೆ ಇದೆ. ನಾಳೆ ಇನ್ ಕೇಸ್ ಏನಾದ್ರು ಇಂಡಿಯಾ ವಿಕ್ಸ್ ಶೂಟ್ ಅಪ್ ಆಗಿದೆ ಅಂತ ತಿಳ್ಕೊಳ್ಳಿ, that is a zone for option selling, not for the option buying sir. So ನಾಳೆ ತಿಳ್ಕೊಳ್ಳಿ, ಇನ್ ಕೇಸ್ ಇದ್ರೊಳಗೆ ಒಂದೇ 1% ಏನಾದ್ರು ಡೌನ್ ಆದ್ರೆ ನಿಮ್ಮ ಆಪ್ಷನ್ ಬೈಯಿಂಗ್ ಇಂದ ದುಡ್ಡು ಆಗೋದಿಲ್ಲ. ಒಂದ್ ಸೈಡ್ ರ್ಯಾಲಿ ಇದ್ರೆ ಆ ಮೊಮೆಂಟಮ್ ದುಡ್ಡು ಆಗ್ಬೋದು, ಬಟ್ ನೀವು ಅದನ್ನ ಕ್ಯಾಚ್ ಮಾಡಿ ಹೋಲ್ಡ್ ಮಾಡಿ ಇಟ್ಕೊಳ್ಳುವಂತ ಕೆಪಾಸಿಟಿ ಇಲ್ಲಿ ಇರುವುದಿಲ್ಲ. Because after the every events ಏನಾಗಿದೆ, ಇಂಡಿಯಾ ವಿಕ್ಸ್ ಅಲ್ಲಿ ಫಾಲ್ ಆಗಿದ್ದ ಬಗ್ಗೆ ನಾನೀಗ ಡೇಟಾ ತೋರಿಸಿದ್ದೇನೆ, ಬ್ಯಾಕ್ ಡೇಟ್ ಹಿಸ್ಟ್ರಿ ಡೇಟಾ.
ಸೊ ಈಗ ನೀವು ಡಿಸೈಡ್ ಮಾಡಬೇಕು ವೆದರ್ ಆಪ್ಷನ್ ಬೈಯಿಂಗ್ ಮಾಡ್ತೀನಾ, ಆಪ್ಷನ್ ಸೆಲ್ ಮಾಡ್ತೀನಾ ಅಂತೇಳಿ. ಇಲ್ಲ, ಟ್ರೇಡ್ ಮಾಡದೆ ಅವಾಯ್ಡ್ ಮಾಡಿದ್ರೆ ಇನ್ನೂ ಉತ್ತಮ, ಏನು ಪ್ರಾಬ್ಲಮ್ ಇಲ್ಲ. Because events next day market ನಲ್ಲಿ ತಿಳಿಯಾಗಿರ್ತದ, ಮಾರ್ಕೆಟ್ ಯಾವ ಡೈರೆಕ್ಷನ್ ಅಲ್ಲಿ ಬಜೆಟ್ ನಲ್ಲಿ ಕೂಡ ಡೇಟಾ ಬಂದಿರ್ತದ, ಅದರ ಬೇಸಿಸ್ ಮೇಲೆ ಟ್ರೇಡ್ ಮಾಡೋದಕ್ಕೆ ನಮ್ಗೆ ಏನು ಪ್ರಾಬ್ಲಮ್ ಆಗುದಿಲ್ಲ. ಓಕೆ, ಈ ಡೇಟಾ ಏನಿದೆ ಬಜೆಟ್ ಡೇ ಚಾರ್ಟ್ಸ್ ನಾನು ನಿಮಗೆ ಟೆಲಿಗ್ರಾಮ್ ಲಿಂಕ್ ನಲ್ಲಿ ಕೊಟ್ಟಿರ್ತೀನಿ ಅಥವಾ ನಿಮಗೆ ಯೂಟ್ಯೂಬ್ ಲಿಂಕ್ ನಲ್ಲಿ ಕೊಟ್ಟಿರ್ತೀನಿ, ನೀಟಾಗಿ ಅಬ್ಸರ್ವೇಷನ್ ಮಾಡ್ಕೊಳ್ಳಿ. What is happening here? 12ರಿಂದ 1 ಗಂಟೆ ಒಂದ್ ಸೈಡ್ ಮಾರ್ಕೆಟ್, 1 ಗಂಟೆಯಿಂದ ಒಂದ್ ಸೈಡ್ ಮಾರ್ಕೆಟ್. ಸೊ ಒಂದಂತೂ ಕ್ಲಿಯರ್ ಗೊತ್ತಾಗಿದೆ ನಮಗೆ. ಈಗ ಸಮರಿ ನೋಡ್ಕೊಂಡಿದೀವಿ. ಇದ್ರೊಳಗಡೆ ಸಮರಿ ಏನ್ ಗೊತ್ತಾಗಿದೆಪ್ಪ ಅಂದ್ರೆ, I am repeating once again, market ಅಲ್ಲಿ out of 10 2 times market one side rally ಆಗಿದೆ, 8 times market ups and downs ಆಗಿದೆ. Trend change time is 1 PM ಅಂತ ಗೊತ್ತಾಗಿದೆ. ಓಕೆ, ಅರೌಂಡ್ ಆ ಟೈಮ್ ನಲ್ಲಿ ಹೆಚ್ಚು ಕಡಿಮೆ ಇದ್ರೆ ಕೂಡ ನೀವು ಎಕ್ಸ್ಕ್ಯೂಸ್ ಮಾಡ್ಕೋತೀರಿ, because most of time market ನೋಡಿ 12 ಗಂಟೆಯಿಂದ ಒಂದ್ ಸೈಡ್ ಆಗಿದೆ, 1 ಗಂಟೆಯಿಂದ ಮಾರ್ಕೆಟ್ ರಿಟರ್ನ್ ಆದ್ರೆ ಒಂದೇ ಸೈಡ್ ರಿಟರ್ನ್ ಆಗಿದೆ. ಸೊ ಇದನ್ನ ಅಪಾರ್ಚುನಿಟಿಯಾಗಿ ನೀವು ಕ್ರಿಯೇಟ್ ಮಾಡ್ಕೋಬಹುದು, ಆಪ್ಷನ್ ಬೈಯಿಂಗ್ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು. ಬಟ್ ಇದೊಂದು ಕೀ ಪಾಯಿಂಟ್ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಅಂಡ್ ಮೋರ್ ಓವರ್ ಆಲ್ ಮಾರ್ಕೆಟ್ ನಲ್ಲಿ ಮಿನಿಮಮ್ ಅಂದ್ರೆ ಇಷ್ಟು ವೊಲಟಾಲಿಟಿ ಇರುವ ಸಾಧ್ಯತೆ ಇದೆ. Okay, so over all market ನಲ್ಲಿ ನಾವು ಏನೇನ್ ಡೇಟಾ ನೋಡಿದೀವಿ ಅದ್ರ ಬಗ್ಗೆ ನೀವು ಡಿಸ್ಕಷನ್ ಮಾಡ್ಕೊಳ್ತೀರಿ, ಪ್ಲಾನ್ ಹಾಕೊಳ್ತೀರಿ ಅಂತ ತಿಳ್ಕೊಂಡಿದ್ದೀರಿ. So anyway, apart from this one, Nifty ಒಳಗೆ ಎಲ್ಲೆಲ್ಲ ಓಪನ್ ಆಗುತ್ತಾನೆ ಅನ್ನೋದು ತಿಳ್ಕೊಳ್ಳಿ ಸರ್. ಗ್ಯಾಪ್ ಅಪ್ ಆಗ್ಲಿ, ಗ್ಯಾಪ್ ಡೌನ್ ಆಗ್ಲಿ, ಫ್ಲಾಟ್ ಆಗ್ಲಿ, ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಒಂದ್ ರೆಡಿ ಇರ್ಲಿ. ಬಜೆಟ್ ಓಕೆ ಓದೋ ಒಂದು ಶುರುವಿಂದ ಮುಗುದು ಅಥವಾ 1 ಗಂಟೆವರೆಗೂ ನೀವು ಯಾವುದೇ ರೀತಿ ಟ್ರೇಡ್ ಮಾಡೋದಿಲ್ಲ ಮಾರ್ಕೆಟ್ ನಲ್ಲಿ. Because ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೂ ನಾನು ಹೇಳೋದಿಲ್ಲ, ಲೈಕ್ ಗ್ಯಾಪ್ ಅಪ್ ಆದ್ರೆ ಹಿಂಗ್ ಮಾಡಿ, ಗ್ಯಾಪ್ ಡೌನ್ ಹಂಗ್ ಮಾಡ್ಲಿ ಅನ್ಲಿಕ್ಕೆ ಈ ರೀತಿ ಸಿಚುವೇಶನ್ ಇವತ್ತಿಲ್ಲ. ಓಕೆ, ನಾಳೆ ಅಥವಾ ಅಚ್ಚಿ ನಾಡಿದ್ದು ಓಕೆ ಮಾರ್ಕೆಟ್ ನಲ್ಲಿ ತಿಳಿ ಆಗಿರ್ತದ, ಅವು ಮಾತಾಡ್ಬೋದು. ಎಸ್, ಬಟ್ ಮೇನ್ ಕೀ ಪಾಯಿಂಟ್ಸ್ ಗಳನ್ನ ನೀವು ಮಾರ್ಕ್ ಮಾಡಿಟ್ಕೊಳ್ತೀರಿ. ಸೊ ಅದನ್ನ ನಾನು ಮಾರ್ಕ್ ಮಾಡಿಟ್ಕೊಳ್ತೀರಿ ಸಿಯರ್. ಓಕೆ, ಈಗಲೂ ಕೂಡ ಮಾರ್ಕೆಟ್ ನಲ್ಲಿ BANK NIFTY 52,800 ಹಾಗೆ ಇಂಟ್ಯಾಕ್ಟ್ ಇದೆ. ಅಂಡ್ here ಇಲ್ಲಿಯೂ ಕೂಡ 52,200 ಕೂಡ ಇಂಟ್ಯಾಕ್ಟ್ ಇದೆ. ಸ್ವಲ್ಪ ಸ್ವಲ್ಪ ವೋಲ್ಟಾಲಿಟಿ ಆಗ್ಬೋದು, ಬಟ್ ಮಾರ್ಕೆಟ್ ಇದೇ ಝೋನ್ ರೆಸ್ಪೆಕ್ಟ್ ಜಾಸ್ತಿ ಕೊಡ್ತಿದ್ದಾನೆ. So the main important again this bottom ನಲ್ಲಿ 51,800 ಅಂಡ್ ಮೇಲ್ಗಡೆ ಇನ್ನೊಂದು ಇಂಪಾರ್ಟೆಂಟ್ ಲೆವೆಲ್ ಅಪ್ಪ ಅಂದ್ರೆ 53,100 ಲೆವೆಲ್. ಈ ಲೆವೆಲ್ ಗಳನ್ನ ಮಾರ್ಕೆಟ್ ನಲ್ಲಿ ಏನ್ ರಿಯಾಕ್ಷನ್ ಮಾಡ್ತದ ನೋಡ್ಕೊಳ್ಳಿ. ಆ ಸಮಯಕ್ಕೆ ನಿಫ್ಟಿ ಅಥವಾ ಬಜೆಟ್ ಜೊತೆಗೆ ಜೊತೆಗೆ ಇವನ್ನ ಕಂಪ್ಯಾರಿಸನ್ ಮಾಡ್ಕೊಳ್ತೀರಿ. ನಿಫ್ಟಿ ಒಳಗಡೆ ಮೇನ್ ಲೆವೆಲ್ಸ್ ಗಳನ್ನ ಮಾರ್ಕ್ ಮಾಡೋಣ. That is main important level ಯಾವ್ದಪ್ಪ ಅಂದ್ರೆ ಆಲ್ ಟೈಮ್ ಹೈ ಇರೋದು 24,800 ಲೆವೆಲ್ ಅಂಡ್ ಈ ಸದ ಮಾರ್ಕೆಟ್ ನಿಂತಿರೋ 24,500 level and 24,200 level. Okay, market ಇವತ್ತು ಸ್ವಲ್ಪ ಅಲ್ಲೊಂದು ಒಂದು ಎರಡು ಪಿನ್ ಮಾಡಿದಾನಲ್ಲ, ಅರೌಂಡ್ 24,362 ಲೆವೆಲ್ ಕೂಡ ನಾನು ಮಾರ್ಕ್ ಮಾಡ್ಕೊಳ್ತೀನಿ. They are important level. Okay, ನಾಳೆ ಹೆಂಗಿದ್ರು ಫಿನ್ ನಿಫ್ಟಿ expiry ಕೂಡ ಅದ. Check this one. Market ಈಗಲೂ ಕೂಡ ಏನಾದ ಇದೇ ಝೋನ್ ಒಳಗಿದೆ, 23,800 above and 23,500 on the bottom. Okay, ನಾಳೆ because of budget upside ನಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ there is a chance to make a higher lows to go for 24,000 for a closing basis.
ಓಕೆ, ಆ ರೀತಿ ಥಿಂಕ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ನಲ್ಲಿ ಒಂದ್ ಸೈಡ್ ರ್ಯಾಲಿ ಆಯ್ತು ಅಂತ ತಿಳ್ಕೊಳ್ಳಿ, 24,000 ವರೆಗೂ ಬಂದಿದೆ ಅಂದ್ರೆ ಒಂದ್ ಗಂಟೆವರೆಗೂ ಮಾರ್ಕೆಟ್ ಒಂದ್ ಗಂಟೆಯಿಂದ ಮತ್ತೆ ಕಂಟಿನ್ಯೂಸ್ ಒಂದ್ ಸೈಡ್ ಬರುವ ಸೂಚನೆ ಕೊಡದೆ, because ಆ ರೀತಿ ಡೇಟಾ ನಾವು ಈಗ ಓದ್ಕೊಂಡಿದೀವಿ ಬ್ಯಾಕ್ ಗ್ರೌಂಡ್ ಹಿಸ್ಟ್ರಿ ಒಳಗಡೆ. ಸೊ that is why ಈ ಡೇಟಾಗಳನ್ನ ನೀವು ಇಂಪಾರ್ಟೆಂಟ್ ಆಗಿ ಸೇವ್ ಮಾಡಿ ಇಟ್ಕೊಳ್ತೀರಿ, ಅದನ್ನ ಓದ್ಕೊಳ್ತೀರಿ, ಆಮೇಲೆ ಇದ್ರ ಪ್ರಕಾರ ಪ್ಲಾನ್ ಮಾಡ್ಕೊಳ್ತೀರಿ. ಇಲ್ಲಿ ಜಾಸ್ತಿ ಡೇಟಾ ಇಲ್ಲಿ ಓಪನ್ ಆಗುತ್ತೆ ಅಲ್ಲ ಓಪನ್ ಆಗುತ್ತೆ ಅನ್ನೋದ್ ಬಗ್ಗೆ ಹೇಳಿಲ್ಲ, ಬಟ್ ಮೇನ್ಲಿ ಏನ್ ಹೇಳಿದನಪ್ಪ ಅಂದ್ರೆ ಯೂಶಲಿ ಮಾರ್ಕೆಟ್ ಈ ರೀತಿ ಆಗುತ್ತೆ, ಯಾವ್ದು ಕೀ ಪಾಯಿಂಟ್ ಅದ ಏನು ಅಂತ ಡಿಸ್ಕಷನ್ ಮಾಡಿದೀವಿ. ಓಕೆ, ಈ ವಿಡಿಯೋದಲ್ಲಿ ಏನಾದ್ರೂ ಚೇಂಜಸ್ ಇರುತ್ತೆ, ಓಕೆ, ಚೇಂಜಸ್ ಇದ್ರೆ ಮತ್ತೇನಾದ್ರೂ ನೆಕ್ಸ್ಟ್ ಡೇ ಏನಾಗುತ್ತೆ ಅಥವಾ ಅದ್ರ ಪ್ರೀವಿಯಸ್ ಡೇ ಏನಾಗುತ್ತೆ ಅನ್ನೋ ಡೇಟಾಗಳನ್ನ ನಾನು ಏನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದ್ರ ಬಗ್ಗೆ ನಿಮಗೆ ಡೇಟಾ ತಿಳ್ಕೊಬೇಕಾದ್ರೆ ಟೆಲಿಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, you can join there. Okay, in case ಬಹಳ ಡೌಟ್ ಇದ್ದಪ್ಪ ಆದ್ರೆ ಏನ್ ಮಾಡ್ತೀರಿ, Watsup ಮಾಡ್ತೀರಿ ಅಥವಾ ಟೆಲಿಗ್ರಾಮ್ ಮಾಡ್ತೀರಿ ಅಥವಾ ಫೋನ್ ಹಚ್ಚಿ ಕೂಡ ಹಚ್ಚಿ ನೀವು ಕ್ಲಾರಿಫೈ ಮಾಡ್ಕೊಳ್ತೀರಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.